ಹೆಚ್ ಹೊಸಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ 155ನೇ ಗಾಂಧಿ ಜಯಂತಿ ಮತ್ತು 120ನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜೇಶ್ವರಿ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಘವೇಂದ್ರ ರಾವ್ ಅವರು, ಮಹಾತ್ಮ ಗಾಂಧೀಜಿ ಅವರು ದೇಶಕ್ಕೆ ಅಹಿಂಸಾ ಮತ್ತು ಶಾಂತಿ ಮಾರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ಟವರು. ಅವರನ್ನು ರಾಷ್ಟ್ರಪಿತ ಎಂದೇ ಕರೆಯುತ್ತೇವೆ. ಪ್ರತಿಯೊಬ್ಬರೂ ಅವರ ಆದರ್ಶಗಳನ್ನು ಪಾಲನೆ ಮಾಡಿ ಅವರು ತೋರಿದ ಮಾರ್ಗದಲ್ಲಿ ಸಾಗಬೇಕು ಎಂದರು.
ನಮ್ಮ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯನ್ನು ಕೊನೆಗಾಣಿಸಬೇಕು ಅಂತ ಹೋರಾಡಿ ಸ್ವತಂತ್ರವನ್ನು ತಂದುಕೊಟ್ರು. ಅವರಲ್ಲಿದ್ದಂಥ ಅಸ್ತ್ರ ಯಾವುದಪ್ಪ ಅಂತಂದರೆ ಅಹಿಂಸೆ, ಶಾಂತಿ, ಸತ್ಯಾಗ್ರಹ. ಫಸ್ಟ್ ಯಾವುದೇ ಒಂದು AK-47 vehicle ಇಟ್ಕೊಂಡು ಹೋರಾಡಿದಂಥ ವ್ಯಕ್ತಿ ಅಲ್ಲ, ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಜನರನ್ನೆಲ್ಲ ನೋಡ್ತಾರೆ, ಎಷ್ಟೋ ಜನಕ್ಕೆ ಬಟ್ಟೆನೇ ಸರಿಯಾಗಿರೋದಿಲ್ಲ. ಅದಕ್ಕೋಸ್ಕರ ನಮ್ಮ ಭಾರತದಲ್ಲಿ ಎಲ್ರಿಗೂ ಬಟ್ಟೆ ಸಂಪೂರ್ಣವಾಗಿ ಸಿಗೋ ತನಕ ನಾನು ಮಾನ ಮುಚ್ಕೊಳ್ಳೋಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಬಟ್ಟೆ ಮಾತ್ರ ಹಾಕ್ತೀನಿ ಅಂತ ಶಪಥ ಮಾಡಿದಂಥ ವ್ಯಕ್ತಿ. ಅವ್ರನ್ನ ನಾವು ಏನಂತ ಕರಿತೀವಿ? ರಾಷ್ಟ್ರಪಿತ ಅಂತ ಕರಿತೀವಿ, ಫಾದರ್ ಆಫ್ ನೇಷನ್. ಇವತ್ತು ನಮ್ಮದು 155ನೇ ರಾಷ್ಟ್ರಪಿತ ಅವ್ರದ್ದು 155ನೇ ಜನ್ಮದಿನಾಚರಣೆ. ಅವರ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಅಳವಡಿಸೋದು ಕಷ್ಟ ಆದರೂ ಕೂಡ ಸ್ವಲ್ಪ ಸ್ವಲ್ಪ ಅಳವಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಸಾಮಾನ್ಯವಾಗಿ ನಾವು ಮಹಾತ್ಮ ಗಾಂಧೀಜಿಯವರ ಜಯಂತಿ ಮಾಡೋ ಟೈಮಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನ ಮರೆತು ಬಿಡ್ತೇವೆ. ಅವರು ಇನ್ನೊಬ್ಬ ಮಹಾನ್ ಚೇತನ. ಅವರು ಇದ್ದಂಥ ಹೈಟು 5 ಅಡಿ 2 ಇಂಚ್, ಉತ್ತರ ಪ್ರದೇಶದಲ್ಲಿ ಹುಟ್ಟುತ್ತಾರೆ. ಅದೇ ಹೇಳ್ತಾರೆ ನೋಡಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಅವರು ಎಷ್ಟು ಹಾನೆಸ್ಟ್ ಅಂದರೆ, ಪ್ರಧಾನಮಂತ್ರಿಗಳಾಗಿದ್ದಾಗ ಒಂದು ಕಾರ್ ತಗೋಬೇಕು ಅಂದ್ರೆ ಲೋನಲ್ಲಿ ಕಾರ್ ತಗೋತಾರೆ. ಹೌದಾ? ಭಾರತದ ಪ್ರಧಾನಮಂತ್ರಿಗಳಾಗಿದ್ರು ಕೂಡ ಒಂದು ಕಾರ್ ತಗೋಬೇಕು ಅಂದ್ರೆ ಲೋನ್ ತಗೋತಾರೆ. ಕೊನೆಗೆ ಆ ಲೋನ್ ತೀರ್ಸಕ್ಕಾಗದೆ ಕಾರ್ನೇ ಮಾರ್ಬಿಡ್ತಾರೆ. ಮತ್ತೆ ಅವರು ಕೊಟ್ಟಂತ ಘೋಷಣೆ ಜೈ ಜವಾನ್ ಜೈ ಕಿಸಾನ್. ಮತ್ತೆ ಮುಂದೆ ಬಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಜೈ ವಿಜ್ಞಾನ್ ಅಂತ. ಅಂಥ ವ್ಯಕ್ತಿಗಳು ಇದ್ರೆ ನಮ್ಮ ದೇಶದಲ್ಲಿ ಅಂತ, ಅಂಥ ಭವ್ಯವಾದಂಥ ಭಾರತ ದೇಶದಲ್ಲಿ.
ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನಾಚರಣೆಯನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ದೇಶದ ಮಹಾತ್ಮ ಅಥವಾ ರಾಷ್ಟ್ರಪಿತ ಅಂತ ಕರೀತಾ ಇದ್ದಾರೆ. ಯಾಕೆ ಇವರಿಗೆ ಆ ರೀತಿ ಬಿರುದುಗಳನ್ನು ಕೊಡ್ತಿದ್ದಾರೆ ಅಂದ್ರೆ, ಈ ದೇಶಕ್ಕಾಗಿ ಸ್ವತಂತ್ರಕ್ಕಾಗಿ ದುಡಿದಂತಹ ಮೊದಲನೇ ಮುಂಚೂಣಿಯಲ್ಲಿ ಅಹಿಂಸಾ ಮತ್ತು ಸತ್ಯ ಶಾಂತಿಯಿಂದ ಸ್ವಾತಂತ್ರ್ಯವನ್ನ ತಂದುಕೊಟ್ಟ ನಾಯಕರಲ್ಲಿ ಪ್ರಮುಖರು ಮಹಾತ್ಮ ಗಾಂಧೀಜಿಯವರು, ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರು ಹೇಳುವ ಸರಳ ವ್ಯಕ್ತಿಯವರು ಮಹಾತ್ಮ ಗಾಂಧೀಜಿಯವರು. ಎಷ್ಟೇ ಶ್ರೀಮಂತರಾಗಿದ್ರು ಸರಳ ಸಜ್ಜನಿಕೆಯಿಂದ ಇಡೀ ದೇಶದ ಒಂದು ಗಮನವನ್ನು ಸೆಳೆದಂಥ ಮಹಾನ್ ವ್ಯಕ್ತಿ. ಈ ಒಂದು ವ್ಯಕ್ತಿ ಬಾಲ್ಯದಲ್ಲಿ ಒಂದು ಸತ್ಯ ಹರಿಶ್ಚಂದ್ರ ಒಂದು ನಾಟಕವನ್ನು ನೋಡ್ತಾರೆ. ಆ ನಾಟಕದಲ್ಲಿ ಪ್ರಭಾವಿತರಾಗಿ ಚಿಕ್ಕ ವಯಸ್ಸಿನಲ್ಲೇ ಸತ್ಯಕ್ಕಾಗಿ ರಾಜರು ಸತ್ಯ ಹರಿಶ್ಚಂದ್ರ ಅವರು ಯಾವ ರೀತಿ ನನ್ನ ಎಷ್ಟೇ ಕಷ್ಟ ಬಂದ್ರೂ ಸತ್ಯವನ್ನು ಬಿಟ್ಕೊಡೋದಿಲ್ಲ. ಆ ಒಂದು ಒಂದು ಇದನ್ನು ತನ್ನ ಮೈಗೂಡಿಸಿಕೊಂಡು ಅವರು ಆ ಕಡೆಯವರೆಗೂ ಒಂದು ಸತ್ಯವನ್ನು ಪಾಲಿಸಿಕೊಂಡು ಬರ್ತಾರೆ. ಜೊತೆಗೆ ಶಾಂತಿ, ಶಾಂತಿಯಿಂದ ಏನಾದರೂ ಸಾಧನೆ ಮಾಡ್ಬೋದು. ಈಗ ನಡೀತಾ ಇರ್ತಕ್ಕಂಥ ಪ್ರಪಂಚದಲ್ಲಿ ನೋಡ್ತಾ ಇದ್ದೇವೆ, ಅನೇಕ ದೇಶಗಳು ಯುದ್ಧಗಳಿಂದ ಸಾಗ್ತಾ ಇದ್ದಾವೆ, ಅನೇಕ ಜನ ಸಾಯ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಅವರು ಅಲ್ಲಿನ ದೇಶದ ಸಂಸ್ಕೃತಿ ಆಗಿದೆ. ನಮ್ಮ ಸಂಸ್ಕೃತಿ ಏನಪ್ಪ ಅಂದರೆ ಮಹಾತ್ಮ ಗಾಂಧೀಜಿ ಅಂತ ಅವರು ಅನೇಕ ಜನ ಶಾಂತಿ ಸತ್ಯಾಗ್ರಹದಿಂದ ಏನಾದರೂ ಸಾಧನೆ ಮಾಡಬೇಕು, ಪ್ರೀತಿಯಿಂದ ಏನಾದರೂ ಸಾಧನೆ ಮಾಡಬೇಕಂತೇಳಿ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಒಂದು ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಶಾಂತಿಯಿಂದ ಬದುಕೋದಕ್ಕೆ, ಸಮಾನತೆಯಿಂದ ಬದುಕೋದಕ್ಕೆ, ಮಾನವೀಯತೆಗೆ ಗೌರವ ಕೊಡುವ ರೀತಿಯಲ್ಲಿ ಬಾಳೋದಕ್ಕೆ ಇಂತಹ ಮಹಾನ್ ವ್ಯಕ್ತಿಗಳ ಒಂದು ಆದರ್ಶಗಳು ನಾವೆಲ್ಲರೂ ಮೈಗೂಡಿಸ್ಕೊಂಡಿದ್ದೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ಅದೇ ರೀತಿಯಾಗಿ ಸರ್ವ ಸಜ್ಜನಿಕ ವ್ಯಕ್ತಿ. ಅವರು ಎರಡನೇ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶವನ್ನ ಮುನ್ನಡೆಸ್ತಾರೆ. ನಮಗೆ ಒಂದು ಘೋಷ ವಾಕ್ಯನ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಘೋಷ ವಾಕ್ಯದ ಮೂಲಕ, ಅಂದರೆ ದೇಶದ ಬೆನ್ನೆಲುಬು ಸೈನಿಕ ಮತ್ತು ರೈತ ಅಂತೇಳಿ ತೋರಿಸ್ಕೊಟ್ಟು ಅನೇಕ ಒಂದು ಸುಧಾರಣೆಗಳನ್ನು ಮಾಡ್ತಾರೆ. ಅಂತಹ ಮಹಾನ್ ವ್ಯಕ್ತಿಗಳ ಇವತ್ತು ನಾವು ಜನ್ಮ ದಿನಾಚರಣೆಯನ್ನು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಅದಕ್ಕೆ ತಮಗೆಲ್ಲರಿಗೂ ಒಂದು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಣ್ಣ ಮಗುವಿನಿಂದನೂ ಅದು ಪ್ರತಿಯೊಬ್ಬರು ಮನಸ್ಸಲ್ಲೂ ಉಳ್ಕೊಂಡಿದೆ, ಅಕ್ಟೋಬರ್ 2 ಅಂದರೆ ಗಾಂಧಿ ಜಯಂತಿ ಅಂತೇಳಿ. ಆ ಒಂದು ಕಾರ್ಯಕ್ರಮನ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ದೇಶದ ಎರಡನೇ ಪ್ರಧಾನಿಗಳು, ಅವರ ಇಬ್ಬರ ಜಯಂತಿಗಳನ್ನು ನಮ್ಮ ಹೆಚ್ ಹೊಸಕೋಟೆ ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ರಾಜೇಶ್ವರಿ ಅಕ್ಕನವರು ಮತ್ತು ನಮ್ಮ PDO ಆದಂಥ ರಾಘವೇಂದ್ರ ಸಾರು ಮತ್ತು ಎಲ್ಲ ಸದಸ್ಯರು, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಮಹಾತ್ಮ ಗಾಂಧಿಯವರದು ವೆಂಕಟೇಶ್ ಅಣ್ಣವ್ರು ಹೇಳ್ದಂಗೆ ತುಂಬ ಹಿಸ್ಟ್ರಿ ಇದೆ, ನಾವೆಲ್ಲ ಇನ್ನೂ ತುಂಬ ತಿಳ್ಕೊಳೋದಿದೆ. ಅವರು 1968ರಲ್ಲಿ ಅಕ್ಟೋಬರ್ 2 ಪೋರ್ಬಂದರ್ನಲ್ಲಿ ಜನಿಸ್ತಾರೆ. ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಾರೆ. ಅವ್ರು ಏನು ಯುದ್ಧಗಳನ್ನ ಏನು ಮಾಡೋದಿಲ್ಲ, ಹಿಂಸೆ ಮಾಡಲ್ಲ, ಅಹಿಂಸಾವಾದಿ. ಅದರಿಂದ ಸ್ವಾತಂತ್ರ್ಯಕ್ಕೋಸ್ಕರ ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ನಾವು ಆ ನೆರಳಲ್ಲಿ, ಅವ್ರ ನೆರಳಲ್ಲಿ ಇವತ್ತು ಸುಖವಾಗಿ ಬದುಕ್ತಾ ಇದ್ದೀವಿ ಅಂದರೆ ತಪ್ಪಾಗಲಾರದು. ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಹೆಚ್ ಹೊಸಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿಯನ್ನು ನಾವು ಸರಳವಾಗಿ ವಿನಯವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೂ ಸಹ ಈ ಗ್ರಾಮ ಸಭೆಗೆ ವಿಶೇಷ ಗ್ರಾಮ ಸಭೆಯನ್ನು ಸಹ ಆಯೋಜಿಸಿದ್ವಿ. ಮಹಾತ್ಮ ಗಾಂಧೀಜಿಯವರ ವಿಷಯವೂ ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಅವರು ಸರಳ ವ್ಯಕ್ತಿಗಳು, ಆದ್ರೂ ಅವರು ಆಗರ್ಭ ಶ್ರೀಮಂತರು. ಅದೇ ರೀತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಜ್ಯಸಭೆ ಮೆಂಬರ್ ಆಗಿದ್ದರು. ಅವರಿಗೆ ಇಷ್ಟು ಸ್ಟೈಪಂಡ್ ಸಂಬಳ ಅಂತ ಬರ್ತಾ ಇತ್ತು. ಆ ಸಂಬಳ ಲೆಕ್ಕ ಹಾಕಿದ್ರು. ಲೆಕ್ಕ ಹಾಕಿದಾಗ ಎಲ್ಲ ಖರ್ಚು ವೆಚ್ಚಗಳೆಲ್ಲ ಸಂಸಾರ ಎಲ್ಲ ಹೋಗಿ ನನಗೆ 20 ರೂಪಾಯಿ ಉಳಿದಿದೆ. ಈ 20 ರೂಪಾಯಿ ನಾನು ಯಾಕೆ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಆವಾಗಲೇ ಮೆಮೊ ಬರೆದು ರಾಜ್ಯಸಭೆಗೆ ಮತ್ತೆ ರಿಟರ್ನ್ ಮಾಡಿಬಿಟ್ರು. ಅಂಥ ವ್ಯಕ್ತಿ ಅವರು. ನಾಲ್ಕು ಮಾತುಗಳನ್ನು ಹೇಳಿ ನಾನು.